ಅಷ್ಟೇ ಬಿಡು ವಿಜಯ್.
ಹೇಳಿ ಇಂಜಿನ್ ಮುಂದೆ
ಹಾಕೋಣ ಅವ್ರಿಬ್ರಿಗೆ.
ಎಲ್ಲಿ
ಅಡಿಗೆ ಸೇರ್ಕೊಂಡ್ಬಿಟ್ಟದಣ್ಣ.
ಕೆಳಗೆ ಬಂದು ನೋಡಲಿಲ್ಲ.
ಕೆಳಗೆ ಬತ್ತು ಅಣ್ಣ, ಈ ಟೈರ್ ಹತ್ರ ಬತ್ತು. ಈ ಹುಡುಗರು ಯಾವ್ದೋ ಒಂದು ಗಾಡಿ ಬಂದ್ಬಿಟ್ಟು ಆಮ ಅಂತ ನೋಡಕಂತ ನಿಲ್ಸ್ಬಿಟ್ರಲ್ಲ, ತಿರ್ಗಾ ಅಡಿಕೆ ಸೇರ್ಕೊಂಡ್ಬಿಡ್ತು.
ಹಿಂಗೆ ಸಾಗರದ
ಎಲ್ಲ ಅಂತಾನೆ ಕಾಣ್ತಾನೆ.
ಇದು ಓಪನ್ ಮಾಡ್ಬೋದಾ?
ಅಲ್ಲಲ್ಲ ಅಣ್ಣ, ಈ ಕಡೆ ಹತ್ತು, ಈ ಟೈರಲ್ಲಿ ಅಣ್ಣ, ಈ ಟೈ ಈ ಟೈರ್ನಲ್ಲಿ ಈ ಜಾಗದಲ್ಲಿ ಹತ್ತಿದ್ದು ಅಣ್ಣ. ಅಣ್ಣ ಒಂದ ಒಂದ್ ಎರಡು ಬೆಳಗಾತ್ರ ಐತೆ.
ಈ ಸೀಟ್ ಆ ಸೀಟ್ ಹತ್ಬೋದಾ?
ಸೀಟ್ ಎತ್ಬೋದಣ್ಣ.
ಓಪನ್ ಮಾಡಿದ್ರೆ ಇಂಜಿನ್ ಇರ್ತದಾ?
ಆ ಸೀಟ್ ಎತ್ತಕ್ಕಾದ್ರೆ ಈ ಸೀಟ್ ಎತ್ಬೋದು ಅಷ್ಟೇ ಅಣ್ಣ.
ಆ ಕಡೆ
ಇಲ್ಲಿ ಅಣ್ಣ, ಈ ನ್ಯಾರದಲ್ಲಿ ಹತ್ತೋಣ. ಈ ನ್ಯಾರಲ್ಲಿ ಹತ್ತಿದ್ದೆ ಇನ್ನು ಕಂಡಿಲ್ಲ ಅದೇ ಗಾಬ್ರಿಗೆಲ್ಲೋ ಅದೇ ಹೊಂದ್ಕೊಂಡ್ಬಿಟ್ಟೈತೆ.
ಇಲ್ಲಿ ಓಲೋಳಿಕೆ ಏನೋ ಹೊಂಟೈತೆ ಚಾರ್ಜ್.
ಅದೇ ಅದೊಂದು ನಿಮಿಷ ಅಣ್ಣ, ಹೋಗಿದ್ರೆ ಅದ್ರೊಳಗೆ ಹೊಂಟೋಗಿದ್ರೆ ಅಂತ.
ಇಲ್ಲಿಂದ ಬಿಚ್ಚಿ ಬಿಚ್ಚಿ ಬಿಚ್ಚಿ.
ಅವ್ರ ಕೈಗೆ ಬಿಡು, ಸಿಕ್ಕಿ ಹೋಯ್ತು, ಹೋಗೋಣ. ಅಷ್ಟೇ ಬಿಡು ವಿಜಯ್.
ಹೇಳಿ ಇಂಜಿನ್ ಮುಂದೆ
ಹಾಕೋಣ ಅವ್ರಿಬ್ರಿಗೆ.
ಅಲ್ಲೇ ಅಂತ ಹೇಳಿ ನನಗೆ ಇದ್ರ ಸೀಟ್ ಅರ್ಗಿ ಇರುತ್ತಂತದ.
ಅದಕ್ಕೆ ನಾನು ಹೇಳಿದ್ದು ನಿಧಾನಕ್ಕೆ ಎತ್ತಿ ಅಂತ.
ಅವಾಗ ಎತ್ಬಿಟ್ಟಿರೋ ಹೊಟ್ಟೋಗೋದು.
ನಾಗರವೇ.
ಎಲ್ಲ ಹೋಗೋದು?
ಎಲ್ಲೂ ಹೋಯ್ತಾರೆ, ಅಲ್ಲೆಲ್ಲ
ಅಲ್ಲೇ ಸುತ್ತಾಡೋದು ಪಾಪ. ಹಾಂ, ಅವಾಗಿಂದ ನಿಮ್ಗೆ ಕನ್ಫರ್ಮ್ ಇರಲಿಲ್ಲ ನಾಗರಾವ್ ಅಂತ.
ನಾಗರಾಜ್ ಅಂತ ಗೊತ್ತಾಯ್ತು ಅಣ್ಣ, ಹಿಡಿಯವ ಅಂತ ಹೋದೆ ನಾನು, ಯಾವ್ದೋ ಒಳಗಟ್ಟಿನೇನೋ ಇರ್ಬೇಕು ಅಂದ್ಬಿಟ್ಟು. ಅದು ಯಾವಾಗ ಸೊಡ ಎತ್ಬಿಡ್ತು ಅಣ್ಣ, ನಾಗರ ಬಂದ್ಬಿಟ್ಟು ಹಿಂದಕ್ಕೆ ಬಂದ್ಬಿಟ್ಟೆ. ಬೇರೆ ಅವಾಗಿದ್ರೆ ನಾನೇ ಹಿಡ್ಬಿಡೋಣ ಅಣ್ಣ.
ಒಳಗಡೆ ಅನ್ಕೊಬಿಟ್ಟಿದಣ.
ಒಳಗಡ್ಡೆ ಆಗಿದ್ರೆ ಕಚ್ಚರಲ್ಲ ಅಣ್ಣ, ಅದು ಕಚ್ಚಿದ್ರೆ ಏನೂ ಆಗಲ್ಲ ಅಂತ.
ನಾಗರಾವ್.
ಅಲ್ಲೇ ಸಳ ಬಿಡೋದಲ್ಲ ಅಣ್ಣ.
ಅಲ್ಲಿ ಬಂದಿದ್ರೆ ಅಯ್ಯೋ ಒಳಗೆ ಹತ್ಬಿಡೋದು ಒಂದ್ ಸಲ ಸಿಕ್ಕಿದ್ರೆ.
ಲವ್ ಅಪ್ಪಿ, ಸೈಡ್ ಬರ.
ಚಿಕ್ಕೋಳೆ ಬಿಡು ಅವ್ನಿಗೆ.
ಕೈಗೆ ಎದುರಿನಿಲ್ಲ
ಅದಕ್ಕೆ ಹೇಳೋದು, ಯಾವತ್ತೂ ಅಷ್ಟೇ, ಯಾವುದೇ ಒಂದು ಗಾಡೀಲಿ ಹಾವು ಸೇರ್ಕೊಂಡಾಗ ನೀವು ನೀವೇ ಅದನ್ನು ಮಾಡ್ಕೊಳಕ್ಕೆ ಹೋದರೆ ಒಂದು ಡಬಲ್ ಆಯ್ತದೆ. ಯಾಕೆಂದರೆ ಆ ಇಂಜಿನ್ ಹತ್ರ ಬೆಚ್ಚಗಿರ್ತದೆ. ಸೀದಾ ಹತ್ತಿ ಆ ಒಂದು ಜಾಗದಲ್ಲಿ ಈ ಫಿಲ್ಟ್ರ್ ಇರ್ತದಲ್ಲ, ಫಿಲ್ಟ್ರ್ ಮೇಲೋ ಇಲ್ಲ ಏನು ಕಡೆ ಬಂದು ಕುತ್ಕೋತದೆ. ನಾನೇನಂತ ಹೇಳಿ, ಬಾನೆಟ್ ಗಿನೆಟ್ ತೆಗ್ದ್ರ ನೀವು ಅಂತ ಕೇಳಿದೆ. ಇಲ್ಲ ಅಂತ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲೇ ಕೂತೈತೆ. ಅರ್ಥ ಆಯ್ತಾ? ಎಷ್ಟೊತ್ತಿಂದ ನೋಡ್ತಾ ಇದ್ದೀರಾ, ಹೆಂಗೆ ನೋಡಿದ್ರಿ ಅದನ್ನ?
ಗಾಡಿ ಯಾರ್ದು?
ನಮ್ದು ಗಾಡಿ.
ಅಣ್ಣ, ಬಾಕ್ಸು ಅದು ಮನೆ ಹತ್ರ ಬಾಕ್ಸು ಎತ್ತಿ ಖಾಲಿ ಬಾಕ್ಸ್ ಮನೆ ಮಾಡ್ಬಿಟ್ಟು ಐಟಮ್ ಎತ್ಕೊಂಡ್ ಬಂದ್ಬಿಟ್ಟು ಎತ್ತೆ ಬಾಕ್ಸು ತುಪ್ಪಂತ ಬಿದ್ದಿದ್ದು ಇವ್ರು ಕಣ್ಣು ಕಾಣ್ತು. ನನ್ನ ಕಾಲ್ ಮಕ್ಳು ಬೀಳ್ತಿಲ್ಲ. ನಾವು ಅಂದಾಗ ನಾನು ಬೆಚ್ಚುಟ್ಟಿ ಬಂದ್ಬಿಟ್ಟೆ. ಬಾಕ್ಸ್
ಇಲ್ಲಿ ಎಷ್ಟೊತ್ತಾಯ್ತು?
ಬೇಡ,
ಅಣ್ಣ, ನಿಮಿಷ ಅಣ್ಣ. ಇಲ್ಲಿ ಎಷ್ಟೊತ್ತಾಯ್ತು ನಿಲ್ಸಿ?
ಇಲ್ಲಿ ಎಷ್ಟು?
ಒನ್ ಅವರ್ ಆಯ್ತು.
ಐಟಮ್ ಏನದು? ಇರ್ಲಿ.
ಆ ಜೈಲ್ ಹತ್ರ ಮಾಡ್ತೀವಣ್ಣ.
ಹಾಂ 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 ಎಲ್ಲ ಪಾಪ ಚೀಪೆ ಹಣ್ಣು ಮೋಸ್ಟ್ಲಿ ವ್ಯಾಪಾರಕ್ಕೆ ಹೋಗ್ತಾ ಇದ್ರೇನೋ. ಇದೊಂದು ಹಾವಿಂದ ಸುಮಾರು ಇಲ್ಲಿ ಒಂದು ಅವರಿಂದ ಸ್ನೇಹಿತರೆ ಪಾಪ ಇದ್ರು. ಈಗ ನಿಮ್ಮ ಸಮಾಧಾನ ಆಯ್ತಾ? ಆರಾಮಾಗಿ ವ್ಯಾಪಾರ ಮಾಡ್ತೀರಾ? ಏನು ನಿಮ್ಮ ಹೆಸರು?
ವಿಜಯ್.
ವಿಜಯ್. ಫುಲ್ ಪರಿಚಯ ಹೇಳಿ. ಹಾಂ,
ಅಲ್ಲಿ ಒಂದು ನಾವು ನೋಡಿದ್ವಿ, ವ್ಯಾಪಾರ ಮಾಡೋದು.
ಜೈಲ್ ಹತ್ರ ವ್ಯಾಪಾರ. ಆ, ಸರಿ ಸ್ನೇಹಿತರೆ, ಕೂಡ ಆ ಜಾಗದಿಂದ ಸಂರಕ್ಷಣೆ ಆಯಿತು. ಇದಕ್ಕೆ ಅದು ಫಾರೆಸ್ಟ್ ನೇಚರ್ ನಾವು ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ. This is Indian cobra. ಸ್ನೇಹಿತರೆ, ಇದು ನಮ್ಮ ಕಣ್ವ ರೋಡಲ್ಲಿ Kengal ಹತ್ತಿರ ಒಂದು ಏನೋ ಆ, ಮಹೇಂದ್ರ ಒಂದು ಗಾಡಿಯಲ್ಲಿ ಇಂಜಿನ್ ಹತ್ತಿರ ಇದ್ದಂಥ ಹಾವು ಅಲ್ಲಿಂದ ಸೇಫಾಗಿ ಸಂರಕ್ಷಣೆ ಮಾಡಿ ನೀವು ಕೂಡ ನೋಡಿದ್ರಿ, ಈ ಮರದ ಮೇಲೇ ರಿಲೀಸ್ ಮಾಡಿದ್ದಾಯಿತು. ಮತ್ತು ಸ್ನೇಹಿತರೆ, ನಾನು ಯಾರು ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತು ಎಲ್ಲರಿಗೂ ಜಯ ಆಂಜನೇಯ.